ಸಿಲಿಕಾನ್ ಸಿಟಿ ಹೆಸರೇ ಹೇಳುವಂತೆ ಇದು ಸಾಂಸ್ಕೃತಿಕ ಕಾರ್ಯಕ್ರಮಗಳ ತವರೂರು. ಇಲ್ಲಿ ಪ್ರತಿ ವಾರವೂ ಕಲರ್ಫುಲ್ ಈವೆಂಟ್ಸ್ಗಳು ನಡೀತಾನೆ ಇರ್ತವೆ. ಒಂದಷ್ಟು ಕಾರ್ಯಕ್ರಮಗಳು ಜನರಿಗೆ ಮಸ್ತ್ ಮನೋರಂಜನೆ ನೀಡಿದ್ರೆ ಮತ್ತೊಂದಿಷ್ಟು ಈವೆಂಟ್ಸ್ಗಳು ನೋಡುಗರಲ್ಲಿ ಜ್ಞಾನವನ್ನ ವೃದ್ಧಿಸುತ್ತೆ. ಹೀಗೆ ಈ ವಾರ ನಡೆದ ಎಲ್ಲಾ ಈವೆಂಟ್ಸ್ಗಳ ಕಂಪ್ಲೀಟ್ ಡೀಟೇಲ್ಸ್ ಕೊಡುವ ಕಾರ್ಯಕ್ರಮವೇ ಬೆಂಗಳೂರು ವೀಕ್ಲಿ ರೌಂಡ್ಸ್. ನಾನು ನವ್ಯ. ಕಾಲೇಜ್ ಅಂದ್ರೆ ಅಲ್ಲಿ ಓದು, ಬರಹ, ಪುಸ್ತಕ ಮಾತ್ರ ಅಲ್ಲ, ಎಂಜಾಯ್ಮೆಂಟ್ ಕೂಡ ಇರುತ್ತೆ. ನಗರದ ಅಮ್ಮಣ್ಣಿ ಕಾಲೇಜ್ನಲ್ಲಿ ಫ್ರೆಶರ್ಸ್ ಡೇ ನಡೆಯಿತು. ಹಾಗೆ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರ ಜೀವನದ ಆಲೋಚನೆಗಳ ಕುರಿತ ನನ್ನ ಅಂಬೇಡ್ಕರ್ ನಾಟಕ ಗುರುನಾನಕ್ ಭವನದಲ್ಲಿ ಪ್ರದರ್ಶನಗೊಂಡಿತು. ಇವೆಲ್ಲದರ ಜೊತೆಗೆ ಮೆಟ್ರೋ ನಿಲ್ದಾಣಗಳಲ್ಲಿ ತ್ರಿಭಾಷಾ ನೀತಿ ವಿರೋಧಿಸಿ ಪ್ರತಿಭಟನೆಗಳು ಕೂಡ ನಡೆದವು. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಸಿಲಿಕಾನ್ ವ್ಯಾಲಿ ಬೆಂಗಳೂರಿನ ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿ ಮಹಿಳಾ ಕಾಲೇಜಿನಲ್ಲಿ Students Association and Freshers Day ಎರಡು ಸಾವಿರದ ಹದಿನೇಳರ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. Group dance, solo dance, singing, ಟಪಾಂಗುಚಿ steps, fashion show ಸೇರಿದಂತೆ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸಲಾಗಿತ್ತು. ಅಲ್ಲಿ ನೆರೆದಿದ್ದ ವಿದ್ಯಾರ್ಥಿಗಳು ಸಖತ್ ಎಂಜಾಯ್ ಮಾಡಿದ್ರು. ಅಲ್ಲದೆ ವೇದಿಕೆಯ ಮುಂದೆಯೇ ಕುಣಿದು ಕುಪ್ಪಳಿಸಿದ್ರು. ಅಲ್ಲದೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಿಗ್ ಬಾಸ್ ಖ್ಯಾತಿಯ ಅರುಣ್ ಸಾಗರ್ ಆಗಮಿಸಿ ವಿದ್ಯಾರ್ಥಿಗಳನ್ನ ಹುರಿದುಂಬಿಸಿದ್ರು. ಅರುಣ್ ಸಾಗರ್ರ ಕೀಟಲೆಗೆ ವಿದ್ಯಾರ್ಥಿಗಳು ಸಖತ್ ಎಂಜಾಯ್ ಮಾಡಿದ್ರು. ಜೊತೆಗೆ ಮೊನ್ನೆಯಷ್ಟೇ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ವಿದ್ಯಾರ್ಥಿಗಳಿಗೆ ಕಾಲೇಜ್ ವತಿಯಿಂದ ಬ್ಯಾಡ್ಜ್ಗಳನ್ನ ನೀಡಿ ಗೌರವಿಸಿದ್ರು.
One month college start ಆದಮೇಲೆ ಫ್ರೆಷರ್ಸ್ ಡೇ ಬಂದಿದೆ ಮತ್ತು ತುಂಬ ಚೆನ್ನಾಗೇ ನಡೆದಿದೆ. ಎಲ್ಲ ಯೂನಿಯನ್ ಮೆಂಬರ್ಸ್ ಎಲ್ಲ ತುಂಬ ಚೆನ್ನಾಗಿ ಕೋಆರ್ಡಿನೇಟಿಂದ ಕೋಆರ್ಡಿನೇಷನಿಂದ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಮಿಸ್ ಫ್ರೆಶ್ ಫೇಸ್ ಇವಾಗ ನಡೀತಾ ಇದೆ, ಎಲ್ಲ ತುಂಬ ಎಕ್ಸೈಟ್ ಆಗಿದೆ. ಮತ್ತು ಫ್ಯಾಷನ್ ಶೋ ಮಾಡಿದ್ದು ಇವತ್ತು ತುಂಬ ಚೆನ್ನಾಗಿತ್ತು, ಹೇಳೋಕ್ಕಾಗಿಲ್ಲ, ಎಲ್ಲರಿಗೂ ತುಂಬ ಖುಷಿನೇ ಆಯಿತು. ಮತ್ತು ನಮ್ಮ ಥೀಮ್ ಬಂದು white and black stripes with neon colour. ಎಲ್ಲ ಗರ್ಲ್ಸು ಕ್ಯೂಟಾಗಿ ಕಾಣ್ತಾ ಇದ್ರು. ಸೊ ನಮ್ಮ ಕಾಲೇಜಲ್ಲಿ ಒಂದು ಸ್ಟೇಜ್ ಕೊಟ್ಟಿದ್ದಾರೆ ನಮಗೆ ಫ್ಯಾಷನ್ ಶೋ ಅಲ್ಲಿ ಒಂದು ಮುಂದೆ ಬರೋಕ್ಕೆ. So I thank my college for that.
ಒಟ್ಟಾರೆ ಕಾಲೇಜ್ ಅಂದ್ರೆ ಅಲ್ಲಿ ಮೋಜು ಮಸ್ತಿಗೆ ಏನು ಕಡಿಮೆ ಇಲ್ಲ ಅನ್ನೋದರ ಜೊತೆಗೆ ಈಗಷ್ಟೇ ಕಾಲಿರಿಸಿದ ಜೂನಿಯರ್ ವಿದ್ಯಾರ್ಥಿಗಳನ್ನ ಸೀನಿಯರ್ ವಿದ್ಯಾರ್ಥಿಗಳು ಸಖತ್ ಖುಷಿ ಪಡಿಸಿದ್ರು. ಕಾಲೇಜು ವಿದ್ಯಾರ್ಥಿಗಳ ಮಸ್ತಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ನನ್ನ ಅಂಬೇಡ್ಕರ್ ನಾಟಕ ಪ್ರದರ್ಶನ ಆಯೋಜಿಸಲಾಗಿತ್ತು. ಫ್ಲೆಕ್ಸ್ ಬೋರ್ಡ್ಗಳನ್ನ ಹಿಡಿದು ಪ್ರತಿಭಟನಾ ಮೆರವಣಿಗೆ, ಅಂಬೇಡ್ಕರ್ ಜಿಂದಾಬಾದ್ ಅನ್ನೋ ಘೋಷಣೆ, ಇವೆಲ್ಲವನ್ನ ದಿಟ್ಟಿಸಿ ನೋಡುವ ಅಂಬೇಡ್ಕರ್. ಎಸ್, ಇತ್ತೀಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಡೀತಿರುವ ಬೆಳವಣಿಗೆಗಳನ್ನ ಪ್ರಶ್ನಿಸುವಂತಿತ್ತು ನನ್ನ ಅಂಬೇಡ್ಕರ್ ನಾಟಕ. ಇದು ಅಂಬೇಡ್ಕರ್ ಅವರ ಯೋಚನೆಯ ತಿರುಳನ್ನ ಪ್ರತಿನಿಧಿಸೋ ನಾಟಕ ಅಂತ ನಾಟಕದ ರಚನೆಕಾರ ಕೋಟಿಗಾನ ಹಳ್ಳಿರಾಮಯ್ಯ ತಿಳಿಸಿದ್ರು.
ಸರಳರೇಖಾ ಚರಿತ್ರೆಯ ಅಂಬೇಡ್ಕರ್ ಅಲ್ಲ, ಅಂಬೇಡ್ಕರ್ ಒಳಗಿನ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರಲ್ಲಿರುವಂಥ ಇದುವರೆಗೂ ಕೂಡ ಅಂಬೇಡ್ಕರ್ ಅವರನ್ನು ತುಂಬ ಪೇಟ್ರಿಯಾರ್ಕಲ್ ಅಥವಾ ಪುರುಷ ಪುರುಷಾಧಿಕಾರದ ಪ್ರತೀಕವಾಗಿ ಪರಿಗಣಿಸಲಾಗಿದೆ. ಈ ನಾಟಕ ಅದನ್ನು ಹೊರತುಪಡಿಸಿ ಅವರೊಳಗಿರುವಂಥ ತಾಯ್ತನ ಮತ್ತು ಹೆಣ್ಣಿನ ಅಂತಃಕರಣನ ಅವ್ರು ಹೇಗೆ ಕಾಣ್ತಾ ಇದ್ರು ಮತ್ತು ಹೆಣ್ಣನ್ನು ಲಿಬರೇಷನ್ಗೆ ಅಥವಾ ವಿಮೋಚನೆಗೆ ಅವ್ರು ಏನು ಕನಸಾಗಿತ್ತು ಅನ್ನೋದು ಹೆಚ್ಚಿಗೆ ತಿರುಳಾಗಿದೆ ಈ ನಾಟಕ.
ಹೆಸರಾಂತ ನಿರ್ದೇಶಕ ಪ್ರಮೋದ್ ಶಿಗ್ಗಾಂವ್ರವರ ರಂಗತಾಂತ್ರಿಕತೆ ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಯಶಸ್ವಿಯಾಗಿತ್ತು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮೂಲೆಗುಂಪು ಮಾಡಿ ಕೇವಲ ಒಂದು ವರ್ಗದ ಪ್ರತಿಭಟನೆಗೆ ಸೀಮಿತ ಮಾಡಿರೋ ವಿಚಾರಗಳನ್ನ ಸ್ವತಃ ಅಂಬೇಡ್ಕರ್ ಅವರೇ ವಿರೋಧಿಸೋ ರೀತಿ ಕಥೆ ಹೆಣೆಯಲಾಗಿತ್ತು. ವಿಚಾರದ ತಿರುಳು ಮರೆಮಾಚಲಾಗಿರೋ ಬಗ್ಗೆ ವಿಷಾದ, ಅಂಬೇಡ್ಕರ್ ಅವರ ನಿಜವಾದ ಆದರ್ಶ ಪಾಲಿಸೋ ಹೊಸ ಪೀಳಿಗೆಯ ನಿರೀಕ್ಷೆಯನ್ನ ಈ ನಾಟಕ ಬಿಂಬಿಸುವಂತಿತ್ತು. ಒಟ್ನಲ್ಲಿ ಅಂಬೇಡ್ಕರ್ ನಾಟಕೋತ್ಸವದ ಸಮಾರೋಪದ ನಾಟಕವಾಗಿ ಅರ್ಥಪೂರ್ಣವಾದ ಪ್ರದರ್ಶನ ಕಂಡಿದ್ದಂತೂ ಸುಳ್ಳಲ್ಲ. ಇವೆಲ್ಲ ಸಿಟಿ ಮಂದಿಗೆ ಮನೋರಂಜನೆ ನೀಡಿದ್ರೆ ಮತ್ತೊಂದು ಕಡೆ ತ್ರಿಭಾಷಾ ಸೂತ್ರವನ್ನ ಅಳವಡಿಸಿರುವ ನಮ್ಮ ಮೆಟ್ರೋ ವಿರುದ್ಧ ಮತ್ತೆ ಪ್ರತಿಭಟನೆ ಕಾವು ಹೆಚ್ಚಾಗಿತ್ತು.
ತ್ರಿಭಾಷಾ ಸೂತ್ರವಾಗಿ ಕನ್ನಡದ ಜೊತೆಗೆ ಹಿಂದಿ ನಾಮಫಲಕಗಳನ್ನ ಹಾಕಲಾಗಿದ್ದು, ಹಿಂದಿ ಹೇರಿಕೆಗೆ ಮೆಟ್ರೋ ನಿಗಮ ಒತ್ತು ನೀಡುತ್ತಿದೆ. ಈ ನೀತಿಗೆ ಕೇಂದ್ರ ಸರ್ಕಾರದ ಕುಮ್ಮಕ್ಕಿದೆ ಎಂದು Karave Shivaramegowda Majestic metro station ಬಳಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಲ್ಲದೆ ಹಿಂದಿ ನಾಮಫಲಕಗಳನ್ನ ಕೂಡಲೇ ತೆಗೆಯಬೇಕೆಂದು ಆಗ್ರಹಿಸಿ ಹಿಂದಿ ಅಕ್ಷರವಿದ್ದ ಪ್ರತಿಕೃತಿಗೆ ಮಸಿ ಬಳಿದು ಭೂತದಹನ ಮಾಡಲಾಯಿತು. ಇನ್ನು ಪ್ರತಿಭಟನಾಕಾರರ ಆಕ್ರೋಶ ಮತ್ತು ಒತ್ತಾಯದ ಮೇರೆಗೆ ಮೆಟ್ರೋ ಎಂಡಿ ಪ್ರದೀಪ್ ಸಿಂಗ್ ಖರೋಲಾ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ರು. ಪ್ರತಿಭಟನಾ ನಿರತ ಕರವೇ ನೀಡಿದ ಮನವಿ ಪತ್ರವನ್ನ ಸ್ವೀಕರಿಸಿದ್ರು. ಅಲ್ಲದೆ ಈ ವಿಚಾರವಾಗಿ ಕೇಂದ್ರ ಸರ್ಕಾರದ ಬಳಿ ಚರ್ಚೆ ಮಾಡಲಾಗ್ತಿದೆ, ಅಧಿಕಾರಿಗಳಿಂದ ಬರುವ ಉತ್ತರಕ್ಕೆ ಕಾಯ್ತಿದ್ದೀವಿ, ಉತ್ತರ ಬಂದ ಕೂಡಲೇ ನಿಮಗೆ ತಿಳಿಸ್ತೀವಿ ಅಂದ್ರು.
ಪ್ರತಿಭಟನೆ ಪ್ರತಿಭಟನೆ ಮಾಡಿದ್ದಾರೆ ಮತ್ತು ಬಹಳ ಒಂದು ಶಿಸ್ತಿನಿಂದ ಬಂದು ತಮ್ಮ ತಮ್ಮ ಅಭಿಪ್ರಾಯವನ್ನು ಅವರು ನಮಗೆ ತಿಳಿಸಿದ್ದಾರೆ. ಅವರು ವಿಶೇಷವಾಗಿ ನಮ್ಮ ನಮ್ಮ ಮೆಟ್ರೋ ಎಲ್ಲ ನೇಮ್ ಬೋರ್ಡ್ ಏನಿದೆ ಅದರಲ್ಲಿ ಹಿಂದಿ ಬೇಡ ಅಂತ ಅವರು ಮನವಿ ಮಾಡಿದ್ದಾರೆ. ಈ ಎಲ್ಲ ವಿಷಯಗಳನ್ನು ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದು ಇದರ ಬಗ್ಗೆ ಒಂದು ಅಂತಿಮ ತೀರ್ಮಾನಕ್ಕೆ ನಾವು ಬರ್ತೀವಿ.
ಒಟ್ಟಾರೆ ಹಿಂದಿ ಹೇರಿಕೆ ವಿರುದ್ಧ ಮತ್ತೊಮ್ಮೆ ರಣಕಹಳೆ ಊದಿದ ಕರವೇ ಸದ್ಯ ಮನವಿ ಪತ್ರ ಸಲ್ಲಿಸಿ ಸುಮ್ಮನಾಗಿದೆ. ಒಂದು ವೇಳೆ ಮನವಿಗೆ ಸ್ಪಂದಿಸುವುದು ತಡವಾದ್ರೆ ಮತ್ತೆ ಪ್ರತಿಭಟನೆ ಕಾವು ಹೆಚ್ಚಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ.
ಇಷ್ಟೇ ಅಲ್ಲ, ಮೆಟ್ರೋ ನಗರಿಯಲ್ಲಿ ಈ ವಾರ ಇನ್ನಷ್ಟು ಕಲರ್ಫುಲ್ ಈವೆಂಟ್ಸ್ಗಳು ನಡೆದ್ವು. ಆ ಬಗ್ಗೆ ಹೇಳ್ತೀವಿ ಒಂದು ಪುಟ್ಟ ಬ್ರೇಕ್ ಆದ್ಮೇಲೆ. ಈ ವಾರ ಕೂಡ ಸಾರ್ವಜನಿಕರನ್ನ ಆಕರ್ಷಿಸಿದ್ದು ಶತಮಾನಗಳ ಹಿಂದಿನ ಕಾಲದ ನಾಣ್ಯಗಳ ಪ್ರದರ್ಶನ. ಇದರ ಜೊತೆಗೆ ಇತ್ತೀಚೆಗೆ ಮಲೇಷಿಯಾದಲ್ಲಿ ನಡೆದ ಮೂವತ್ತೊಂದನೇ ಇಂಟರ್ನ್ಯಾಷನಲ್ ಓಪನ್ ಚಾಂಪಿಯನ್ಶಿಪ್ ಕ್ರೀಡಾಕೂಟದಲ್ಲಿ ಚಿನ್ನದ ಪದಕ ಗಳಿಸಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದ ಸುದ್ದಿ. ಇದೆಲ್ಲದರ ಜೊತೆಗೆ ಖುಷಿ ತಂದ ಮತ್ತೊಂದು ಸುದ್ದಿ ಅಂದ್ರೆ ಇಂದಿರಾ ಕ್ಯಾಂಟೀನ್ ರೂಪುರೇಷೆ ಫೈನಲ್ ಆಗಿದ್ದು. ಇವೆಲ್ಲ ಸುದ್ದಿಗಳ ಝಲಕ್ ಇಲ್ಲಿದೆ ನೋಡಿ.
ಹದಿನೈದು ರಾಜ್ಯಗಳಿಂದ ನಾಣ್ಯ ಹಾಗೂ ನೋಟು ಸಂಗ್ರಹಕಾರರು ಭಾಗವಹಿಸಿದ್ರು. ಪ್ರದರ್ಶನದಲ್ಲಿ ಪುರಾತನ ನೋಟು ಹಾಗೂ ನಾಣ್ಯಗಳನ್ನ ಕೊಳ್ಳಲು ಅವಕಾಶ ಇತ್ತು. ಬಾದಾಮಿ ಚಾಲುಕ್ಯರು, ಗಂಗರು, ಮೈಸೂರು ಒಡೆಯರು ಹಾಗೂ ವಿಜಯನಗರ ಸಾಮ್ರಾಜ್ಯದ ನಾಣ್ಯಗಳನ್ನ ಪ್ರದರ್ಶಿಸಲಾಗಿತ್ತು. ಇನ್ನುಳಿದಂತೆ ಉತ್ತರ ಭಾರತವನ್ನ ಆಳಿದ ಗುಪ್ತರು, ಕುಶಾನರು, ಮೊಘಲ್ ದೊರೆಗಳ ಕಾಲದ ನಾಣ್ಯಗಳು ಜನರನ್ನ ಆಕರ್ಷಿಸಿದ್ವು.
ಗುಪ್ತಾ ಕಾಯಿನ್ಸು ಮತ್ತು ಹಲವಾರು ಥರದ ಕಾಯಿನ್ಸು ಇಲ್ಲಿ ಆಕ್ಷನ್ ನಡೆಯೋದಿದೆ ನಾಳೆ ಮತ್ತು ನಾಡಿದ್ದು. ಮೂರು ದಿನದ್ದು ಇದು ಫಂಕ್ಷನು. ಮೂರು ದಿನದ ಫಂಕ್ಷನ್ನಲ್ಲಿ ನಾಳೆ ಶನಿವಾರ ಮತ್ತು ಭಾನುವಾರ ಬಾಂಬೆಯಿಂದ ಆಕ್ಷನ್ ಕಂಪ್ನಿಯವ್ರು ಬಂದಿದ್ದಾರೆ. ಅವರು ಹಲವಾರು ಥರದ ರೇರ್ ಕಾಯಿನನ್ನು ಇಲ್ಲಿ ಆಕ್ಷನ್ ಹರಾಜಿನಲ್ಲಿ ಇಟ್ಟಿದ್ದಾರೆ. ಅದು ಹರಾಜು ನೋಡೋದು ಒಂದು ಅದ್ಭುತ ಅವಕಾಶ ಸಿಕ್ಕತ್ತನೆ ಜನರಿಗೆ.
ಈ ಎಲ್ಲಾ ನಾಣ್ಯಗಳು ಭಾರತದ ಶ್ರೀಮಂತ ಪರಂಪರೆಯ ದ್ಯೋತಕವಾಗಿತ್ತು. ಇಂಥ ಅಪರೂಪದ ವಸ್ತುಗಳು ಒಂದು ಭಿನ್ನ ಲೋಕವನ್ನೇ ತೆರೆದಿಟ್ಟಿತ್ತು. ಇದರ ಜೊತೆಗೆ ಇಳಿ ವಯಸ್ಸಿನಲ್ಲೂ ಚಿನ್ನದ ಪದಕ ಗೆದ್ದು ಭಾರತದ ಕೀರ್ತಿ ಪತಾಕೆ ಹಾರಿಸಿದವರು ಬೆಂಗಳೂರಿನ ಜೈರಾಮ್. ಮನುಷ್ಯನಿಗೆ ಐವತ್ತು ವರ್ಷ ವಯಸ್ಸು ದಾಟಿದರೆ ಸಾಕು, ಊರು ಹೋಗು ಅನ್ನತ್ತೆ, ಕಾಡು ಬಾ ಅನ್ನತ್ತೆ. ಆದ್ರೆ ಇಲ್ಲೊಬ್ಬರು ಅರವತ್ತೈದು ವರ್ಷ ವಯಸ್ಸಾದ್ರೂ ಕೂಡ ಇನ್ನೂ ಯುವಕರಂತೆ ಉತ್ಸಾಹದಿಂದ ಗಟ್ಟಿಮುಟ್ಟಾಗಿದ್ದಾರೆ. ಹೀಗೆ ತಾವು ಬಹುಮಾನವಾಗಿ ಪಡೆದಿರುವ ಚಿನ್ನದ ಪದಕಗಳನ್ನ ಪ್ರದರ್ಶಿಸ್ತಾ ತಮ್ಮ ಸಾಧನೆಯಿಂದ ಕುಟುಂಬ ವರ್ಗದವರು ಹಾಗೂ ಗ್ರಾಮಸ್ಥರ ಪ್ರೀತಿಗೆ ಪಾತ್ರರಾಗಿರೋ ಇವರ ಹೆಸರು ಜಯರಾಮಪ್ಪ. ಬೆಂಗಳೂರು ಪೂರ್ವ ತಾಲೂಕಿನ ಚೀಮಸಂದ್ರ ಗ್ರಾಮದ ನಿವಾಸಿ. ಮಲೇಷ್ಯಾ ಇಂಟರ್ನ್ಯಾಷನಲ್ ಓಪನ್ ಚಾಂಪಿಯನ್ಶಿಪ್ ಕ್ರೀಡಾಕೂಟದ ಐದು ಕಿಲೋಮೀಟರ್ ನಡಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಚಿನ್ನ, ಎಂಟುನೂರು ಮೀಟರ್ ಓಟದಲ್ಲಿ ಬೆಳ್ಳಿ ಹಾಗೂ ನಾನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಕಂಚು ಪದಕ ಗಳಿಸುವ ಮೂಲಕ ವಿಶ್ವಮಟ್ಟದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಹಾರಿಸಿದ್ರು.
ಭಾರತ ಜನಗೆ, ಯುವ ಪೀಳಿಗೆಗೆ ನಾನು ಹೇಳೋದು ಅಂತಂದ್ರೆ, ಈ ಒಂದು ಈ ಒಂದು ಕ್ರೀಡಾ ಸ್ಪರ್ಧೆನ ಯಾರು ಅಳವಡಿಸ್ಕೊಂತಾರೆ ಅವರು ವಿದ್ಯೆನೂ ಕೂಡ ತಲೆಗೆ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತದೆ. ಎಲ್ಲ ಆತಂಕ, ಖಿನ್ನತೆ ಎಲ್ಲ ಹೊರಗಡೆ ಹೋಗ್ತದೆ. ವಿದ್ಯೆ ಮಾತ್ರ ಇವತ್ತು ತೊಂಬತ್ತೈದು ಪರ್ಸೆಂಟ್ ಬಂದರೂ ಆಗಲ್ಲ, ತೊಂಬತ್ತೆಂಟಕ್ಕೆ ಬರಬೇಕು ಅಂತ ಮಾಡಬೇಕು ಅಂತಂದ್ರೆ ಈ ಕ್ರೀಡೆಗಳನ್ನ ಅಭಿವೃದ್ಧಿ ಮಾಡ್ಕೋಬೇಕು, ಯೋಗನೂ ಅಭಿವೃದ್ಧಿ ಮಾಡ್ಕೊಂಡು ಆರೋಗ್ಯ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ನಾವು ಒಳ್ಳೆ ವಿದ್ಯಾವಂತರಾಗಕ್ಕೆ ಸಾಧ್ಯ. ವಿದ್ಯಾವಂತರಾದ್ರೆ ಬ ಬುದ್ಧಿವಂತರಾಗ್ತೀವಿ, ಬುದ್ ಬುದ್ಧಿವಂತಿಕೆ ಬೇಡ, ತಿಳುವಳಿಕೆ ಹೆಸರಾಗ್ತೀವಿ. ತಿಳುವಳಿಕೆಯಿಂದ ಭಾರತನೂ ಕೂಡ ಮುಂದುವರ್ಸೋಕೆ ಸಾಧ್ಯ ಆಗ್ತದೆ. ತಿಳುವಳಿಕೆ ಹೆಸರಾಗಬೇಕು.
ಇನ್ನು ಶಾಲಾ ದಿನಗಳಿಂದಲೂ ಕಬಡ್ಡಿ, ಖೋಖೋ, ಓಟ ಸೇರಿದಂತೆ ಇತರೆ ಕ್ರೀಡಾಕೂಟ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕ್ರೀಡಾಸಕ್ತಿ ಬೆಳೆಸಿಕೊಂಡಿದ್ದ ಇವರು ದಾಂಪತ್ಯ ಜೀವನದ ನಂತರ ಇವುಗಳಿಂದ ದೂರ ಉಳಿದಿದ್ರು. ನಂತರ ಪತ್ನಿ ಹಾಗೂ ಮಕ್ಕಳ ಒತ್ತಾಸೆ ಮೇರೆಗೆ ಇಳಿ ವಯಸ್ಸಿನಲ್ಲಿ ಕ್ರೀಡಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವರ ಕ್ರೀಡಾ ಮನೋಭಾವಕ್ಕೆ ಮಕ್ಕಳು ಮತ್ತು ಪತ್ನಿಯು ಕೂಡ ಪ್ರೇರಣೆ ನೀಡುತ್ತಿದ್ದಾರೆ. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಹಲವು ಬಹುಮಾನಗಳನ್ನು ಗಳಿಸಿ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಖ್ಯಾತಿ ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಳ್ಳಬೇಕೆಂಬ ಹೆಚ್ಚಿನ ಸಾಧನೆ ಮಾಡಲೆಂದು ಗ್ರಾಮಸ್ಥರು ಹಾಗೂ ಕುಟುಂಬ ವರ್ಗದವರು ಇವರ ಸಾಧನೆ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಮ್ಮ ತಂದೆಯವ್ರು ಮಾಡಿರೋದು ತುಂಬ ಹೆಮ್ಮೆ ಅನಿಸ್ತಾ ಇದೆ. ಅವ್ರಿಗೆ ಇನ್ನೂ ಹೆಚ್ಚು ಅವಕಾಶಗಳು ಸಿಗಲಿ, ಹೆಚ್ಚು ಸಾಧನೆ ಮಾಡಲಿ ಅಂತ ಆಶಿಸ್ತೀನಿ. ನನ್ನ ಫ್ಯಾಮಿಲಿ ಮತ್ತು ನನ್ನ ಕೊಲೀಗ್ಸು ನನ್ನ ನಮ್ಮ ಇದು ಈ ಇದರಲ್ಲಿ ತುಂಬ ಎನ್ಕರೇಜ್ಮೆಂಟ್ ಅನ್ನಿಸ್ತಾ ಇದೆ.
ಈ ವಯಸ್ಸಲ್ಲಿ ಇಷ್ಟು, ಫಸ್ಟ್ ಆಫ್ ಆಲ್ ಈ ವಯಸ್ಸಲ್ಲಿ ಇಷ್ಟು ಫಿಟ್ ಆಗಿರೋದು ಅನ್ ನಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊಂಡು ಹೌದಾ ಅಂತ ಹೇಳ್ತಾರೆ, ಖುಷಿ ಪಡ್ತಾರೆ.
ಒಟ್ಟಾರೆ ಬೆಂಗಳೂರಿಗರಾದ ಜಯರಾಮ್ ಇಳಿ ವಯಸ್ಸಿನಲ್ಲಿ ಇಂಥ ಸಾಧನೆ ಮಾಡಿರೋದು ರಾಷ್ಟ್ರಮಟ್ಟದಲ್ಲಿ ಬೆಂಗಳೂರಿನ ಹೆಸರು ಮತ್ತಷ್ಟು ಪ್ರಖ್ಯಾತಿ ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಂಡು ಮತ್ತಷ್ಟು ಸಾಧನೆ ಮಾಡಬೇಕೆಂಬ ಇವರ ಕನಸು ನನಸಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಜಯರಾಮ್ ರವರ ಈ ಸಾಧನೆ ಮತ್ತೊಂದಿಷ್ಟು ಜನಕ್ಕೆ ಸ್ಫೂರ್ತಿ ನೀಡಿದ ಸುದ್ದಿ ನೋಡಿದ್ರಿ. ಈಗ ಬಹುನಿರೀಕ್ಷಿತ ಇಂದಿರಾ ಕ್ಯಾಂಟೀನ್ಗೆ ಟೆಂಡರ್ ಪ್ರಕ್ರಿಯೆ ಕೊನೆಗೂ ಅಂತಿಮಗೊಂಡಿದೆ. ಜೊತೆಗೆ ಕ್ಯಾಂಟೀನ್ ರೂಪುರೇಷೆ ಕೂಡ ಫೈನಲ್ ಆಗಿದೆ. ಅಂತಿಮವಾಗಿ ಆಗಸ್ಟ್ ಹದಿನೈದರಂದು ನಗರಾದ್ಯಂತ ನೂರ ಇಪ್ಪತ್ತೈದು ಕ್ಯಾಂಟೀನ್ಗಳು ಶುಭಾರಂಭ ಮಾಡಲಿವೆ. ಎಸ್, ಇಂದಿರಾ ಕ್ಯಾಂಟೀನ್ ನಿರ್ಮಾಣ ವಿಚಾರ ಮುನ್ನೆಲೆಗೆ ಬಂದ ದಿನದಿಂದಲೂ ಸಾಕಷ್ಟು ವಾದ ವಿವಾದಕ್ಕೆ ಕಾರಣವಾಗಿತ್ತು. ಪ್ರಮುಖವಾಗಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣ ಮಾಡೋ ಜಾಗದ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ನಡೆದಿತ್ತು. ಜೊತೆಗೆ ಆಹಾರ ಪೂರೈಕೆಗೆ ಟೆಂಡರ್ ಕೊಡಲು ಕೂಡ ಸಾಕಷ್ಟು ಸಂಸ್ಥೆಗಳು ಹಿಂದೇಟ್ ಹಾಕಿದ್ವು. ಇದೀಗ ಇವೆಲ್ಲವನ್ನೂ ಮೀರಿ ಆಹಾರ ಪೂರೈಕೆ ಟೆಂಡರ್ ಪ್ರಕ್ರಿಯೆ ಅಂತಿಮವಾಗಿದೆ. ಬಿಡ್ನಲ್ಲಿ ಭಾಗವಹಿಸಿದ್ದ ಎಂಟು ಕಂಪನಿಗಳಲ್ಲಿ ಎರಡು ಕಂಪನಿಗಳಿಗೆ ಟೆಂಡರ್ ನೀಡಲಾಗಿದೆ. ದಿನದ ಊಟವನ್ನ ಮೂವತ್ತೆರಡು ಮತ್ತು ನಲವತ್ನಾಲ್ಕು ರೂಪಾಯಿಗೆ ನೀಡಲು ಒಪ್ಪಿಕೊಂಡಿರೋ ರಿವರ್ಡ್ಸ್ ಮತ್ತು ಚೆಫ್ ಟ್ಯಾಕ್ ಅನ್ನೋ ಕಂಪನಿಗೆ ಟೆಂಡರ್ ನೀಡಲಾಗಿದೆ. ಈ ಹಿಂದೆ ಇಸ್ಕಾನ್ಗೆ ನೀಡೋ ಕುರಿತಾಗಿ ಚರ್ಚೆ ನಡೆದಿತ್ತಾದ್ರೂ ವಿವಾದಗಳಿಂದಾಗಿ ರಾಜ್ಯ ಸರ್ಕಾರ ಆ ತೀರ್ಮಾನದಿಂದ ಹಿಂದೆ ಸರಿದಿತ್ತು.
ಇಂದಿರಾ ಕ್ಯಾಂಟೀನ್ ಬಗ್ಗೆ ಇದು ಆಹಾರವನ್ನು ಸಪ್ಲೈ ಮಾಡೋದಕ್ಕೆ ಅದು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಮಾಡಿ ಟೆಂಡರನ್ನು ಇದು ಆಹ್ವಾನಿಸಿದ್ವಿ. ಒಂದು ಕಂಪನಿಯವರಿಗೆ ಹನ್ನೆರಡು ಅಸೆಂಬ್ಲಿ ಸೆಗ್ಮೆಂಟ್ಸು, ಇನ್ನೊಂದು ಕಂಪನಿಯವರಿಗೆ ಹದಿನೈದು ಅಸೆಂಬ್ಲಿ ಸೆಗ್ಮೆಂಟ್ಸು, ಎರಡು ಕಂಪನೀಸ್ಗಳಿಗೆ ಇದನ್ನು ಕಾರ್ಯಾದೇಶವನ್ನು ಕೊಟ್ಟಿದ್ದೀವಿ. ಇದರಲ್ಲಿ ರಿವಾರ್ಡ್ಸ್ ಅನ್ನೋ ಕಂಪನಿ ಈಗ ಆಲ್ರೆಡಿ ಮೂರ್ನಾಲ್ಕು ರಾಜ್ಯಗಳಲ್ಲಿ ಸುಮಾರು ಎರಡೂವರೆ ಲಕ್ಷ ಜನಕ್ಕೆ ಅವರು ಇದು ಈ ಥರದ್ದು ಕ್ಯಾಂಟೀನಿಂದ ಸಪ್ಲೈ ಮಾಡ್ತಾಯಿದ್ದಾರೆ. ಇನ್ನೊಂದು ಕಂಪನಿ ಚೆಫ್ಟ್ಯಾಕ್ ಅನ್ನೋರು ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪನಿಗಳಿಗೆ ಸುಮಾರು ಐವತ್ತು ಸಾವಿರ ಜನಕ್ಕೆ ಅವರು ಮಧ್ಯಾಹ್ನದ ಊಟವನ್ನು ಸಪ್ಲೈ ಮಾಡ್ತಾಯಿದ್ದಾರೆ.
ಇನ್ನು ಕ್ಯಾಂಟೀನ್ನ ಕೆಲವು ರೂಪುರೇಷೆ ನೋಡೋದಾದ್ರೆ ಪ್ರತಿ ಕ್ಯಾಂಟೀನ್ನಲ್ಲೂ ಹತ್ತರಿಂದ ಹದಿನೈದು ಜನ ಸಿಬ್ಬಂದಿ ಇರಲಿದ್ದಾರೆ. ಜೊತೆಗೆ ಆಹಾರ ಪೂರೈಕೆಯಲ್ಲೂ ಸಾಕಷ್ಟು ಶುದ್ಧತೆಯನ್ನ ಕಾಪಾಡುವಂಥ ವ್ಯವಸ್ಥೆ ಮಾಡಲಾಗುತ್ತೆ. ಜೊತೆಗೆ ಸಿಬ್ಬಂದಿಗಳಿಗೆ ಮುಂದಿನ ವಾರದಿಂದ ತರಬೇತಿ ಕೂಡ ನೀಡಲಾಗ್ತಿದೆ. ಇದಕ್ಕಾಗಿಯೇ ಪ್ರಸಿದ್ಧ ಬಾಣಸಿಗರನ್ನ ಕರೆಸಲಾಗ್ತಿದೆ. ಹಾಗೆ ಸಿಎಂ ಭರವಸೆ ನೀಡಿರುವಂತೆ ಆಗಸ್ಟ್ ಹದಿನೈದರಿಂದ ನೂರ ಇಪ್ಪತ್ತೈದು ಕ್ಯಾಂಟೀನ್ಗಳನ್ನ ತೆರೆಯಲು ಪಾಲಿಕೆ ಸಾಕಷ್ಟು ಶ್ರಮಿಸುತ್ತಿದೆ.
ಇಷ್ಟೇ ಅಲ್ಲ, ಇನ್ನಷ್ಟು ಈವೆಂಟ್ಸ್ಗಳಿಗೆ ಮೆಟ್ರೋ ನಗರಿ ಸಾಕ್ಷಿಯಾಯಿತು. ಅವುಗಳ ಬಗ್ಗೆ ಹೇಳ್ತೀವಿ ಮತ್ತೊಂದು ಬ್ರೇಕ್ ಆದ್ಮೇಲೆ. ಹೃದಯವಂತ ರಾಜಕಾರಣಿಯ ಸಾವಿನ ಸುದ್ದಿ ರಾಜಕೀಯ ವಲಯದಲ್ಲಿ ದುಃಖವನ್ನೇ ತಂದುಕೊಡ್ತು. ಹೈದರಾಬಾದ್ ಕರ್ನಾಟಕ ಅವಳಿ ಜವಳಿ ಅಜಾತ ಶತ್ರುಗಳಲ್ಲಿ ಒಬ್ಬರಾದ ಮಾಜಿ ಸಿಎಂ ಧರಮ್ ಸಿಂಗ್ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. ಸಾವಿನ ಸುದ್ದಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಪ್ರತ್ಯೇಕ ಲಿಂಗಾಯತ ಧರ್ಮ ವಿಚಾರ ಮತ್ತು ಅಧಿಕೃತ ನಾಡಧ್ವಜ ವಿಚಾರ ಮತ್ತೆ ವಿವಾದಕ್ಕೆ ಕಾರಣವಾಯಿತು.
ಅಂದು ಗುರುವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಒಂದು ಕ್ಷಣಕ್ಕೆ ಕರ್ನಾಟಕ ರಾಜಕಾರಣದಲ್ಲಿ ನೀರವ ಮೌನದ ಛಾಯೆ ಎದ್ದಿತ್ತು. ಬೆಳಿಗ್ಗೆ ಎದೆ ನೋವು ಕಾಣಿಸುತ್ತಿದ್ದಂತೆ ಧರಮ್ ಸಿಂಗ್ರನ್ನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಿತ್ತಾದ್ರೂ ಅಷ್ಟರೊಳಗೆ ಅವರ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಐವತ್ತು ವರ್ಷಗಳ ಸುದೀರ್ಘ ರಾಜಕಾರಣದಲ್ಲಿದ್ದ ನಗುಮೊಗದ ಧರಮ್ ಸಿಂಗ್ ಇನ್ನಿಲ್ಲ ಅನ್ನೋ ಸುದ್ದಿ ಹಬ್ಬಿತ್ತು. ಅಜಾತಶತ್ರುವಿನ ಸಾವು ರಾಜಕೀಯ ರಂಗಕ್ಕೆ ಆಘಾತವಾಗಿತ್ತು. ಇತ್ತ ಪಾರ್ಥಿವ ಶರೀರವನ್ನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ತರುತ್ತಿದ್ದಂತೆ ಸದಾಶಿವನಗರದ ಧರಮ್ ಸಿಂಗ್ ನಿವಾಸದಲ್ಲಿ ಮೌನ ಮರುಗಟ್ಟಿತ್ತು. ನೆಚ್ಚಿನ ಗೆಳೆಯನನ್ನ ನೋಡಲು ಸ್ನೇಹಿತರು, ಕೆಪಿಸಿಸಿ ಮುಖಂಡರು, ರಾಜಕೀಯ ಧುರೀಣರು ತಂಡೋಪತಂಡವಾಗಿ ಬಂದು ಆತ್ಮಕ್ಕೆ ಶಾಂತಿ ಕೋರಿದ್ರು. ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ಸದಾಶಿವನಗರದ ಮನೆಯಲ್ಲಿ ಧರಮ್ ಸಿಂಗ್ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಸಕಲ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇತ್ತ ಹಾವೇರಿಯಲ್ಲಿ ಕಾರ್ಯಕ್ರಮದಲ್ಲಿದ್ದ ಸಿಎಂ ಸಿದ್ದರಾಮಯ್ಯ ಕಾರ್ಯಕ್ರಮವನ್ನ ರದ್ದುಗೊಳಿಸಿ ಅಂತಿಮ ದರ್ಶನಕ್ಕೆ ಧಾವಿಸಿದ್ರು. ಕುಟುಂಬಕ್ಕೆ ಸಾಂತ್ವನ ಹೇಳಿದ ಬಳಿಕ ಮಾತನಾಡಿದ ಸಿದ್ದರಾಮಯ್ಯ, ಆಡುಮುಟ್ಟದ ಸೊಪ್ಪಿಲ್ಲ, ಧರಮ್ ಸಿಂಗ್ ನಿರ್ವಹಿಸದ ಖಾತೆಗಳಿಲ್ಲ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಹಿಡಿದು ಅಧಿನಾಯಕರವರೆಗೆ ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ರು. ಸಾಮಾಜಿಕ ನ್ಯಾಯದ ಪರವಾಗಿದ್ದ ಧರಮ್ ಸಿಂಗ್ ಒಂದು ವಾರದ ಹಿಂದಷ್ಟೇ ನಮ್ಮ ಮನೆಗೆ ಬಂದು ಚೆನ್ನಾಗಿ ಮಾತನಾಡಿ ಹೋಗಿದ್ರು ಅಂತ ನೆನಪಿಸಿಕೊಂಡ ಸಿಎಂ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾರೈಸಿದ್ರು. ಒಟ್ಟಾರೆ ಧರಮ್ ಸಿಂಗ್ ರವರ ನಿಧನ ರಾಜ್ಯ ರಾಜಕಾರಣಕ್ಕೆ ತುಂಬಲಾರದ ನಷ್ಟವಾಗಿದೆ. ಆತಿಥ್ಯ ಮನೋಭಾವ, ಸ್ನೇಹ, ಪ್ರೀತಿಯ ರಾಜಕಾರಣಿಯ ಸೇವೆಯನ್ನ ರಾಜ್ಯವೇ ಕೊಂಡಾಡ್ತಿದೆ. ಧರಮ್ ಸಿಂಗ್ ರವರ ಸಾವಿನ ಸುದ್ದಿ ಒಂದು ಕಡೆ ಆದ್ರೆ ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮದ ವಿವಾದದ ಕೂಗು ಕೇಳಿಬರ್ತಿತ್ತು. ಕೇಂದ್ರ ಸರ್ಕಾರಕ್ಕೆ ಲಿಂಗಾಯತ ಸಮುದಾಯವನ್ನ ಪ್ರತ್ಯೇಕ ಧರ್ಮಕ್ಕೆ ಶಿಫಾರಸು ಮಾಡುವ ಮೂಲಕ ಸಿದ್ದರಾಮಯ್ಯ ಹಿಂದೂ ಧರ್ಮವನ್ನ ಒಡೆಯಲು ಯತ್ನಿಸುತ್ತಿದ್ದಾರೆ ಎಂದು ಅನ್ಯ ಪಕ್ಷಗಳು ಆರೋಪಿಸುತ್ತಿವೆ. ಹೈಕಮಾಂಡ್ ಕೂಡ ಈ ವಿಷಯದಲ್ಲಿ ಗರಂ ಆಗಿದೆ ಅಂತ ಹೇಳಲಾಗಿತ್ತು. ಆದ್ರೆ ವಾಸ್ತವ ವಿಷಯ ಏನಂದ್ರೆ, ರಾಜ್ಯ ಹಾಗೂ ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ನಲ್ಲಿ ಲಿಂಗಾಯತಕ್ಕೆ ಪ್ರತ್ಯೇಕ ಧರ್ಮ ಘೋಷಣೆ ಕುರಿತು ಒಲವು ತೋರಿದ್ರು.
ಅದು ನಿನ್ನೆ ಮೊನ್ನೆಯಲ್ಲ, ನಲವತ್ತು ವರ್ಷಗಳಿಂದ ಲಿಂಗಾಯತರ ಪರ ನಿಲುವು ಕೈಗೊಂಡಿರೋದಕ್ಕೆ ಸಾಕ್ಷಿ ದೊರೆತಿದೆ. ಈ ಸಂಬಂಧ ದಾಖಲೆಗಳು ಸುದ್ದಿ ಟಿವಿಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿದೆ. ಕಾಂಗ್ರೆಸ್ ಎಐಸಿಸಿ ಅಧ್ಯಕ್ಷೆ ಸೋನಿಯಾ ಗಾಂಧಿ ಹಾಗೂ ಸಂಸದ ವೀರಪ್ಪ ಮೊಯ್ಲಿ ಸೇರಿದಂತೆ ಹಲವು ನಾಯಕರು ಎರಡ್ ಸಾವಿರದ ಹದಿಮೂರರಲ್ಲೇ ಅಂದಿನ ಪ್ರಧಾನಿಯಾದ ಮನಮೋಹನ್ ಸಿಂಗ್ಗೆ ಪತ್ರ ಬರೆದಿದ್ದಾರೆ. ಹಲವು ದಶಕಗಳಿಂದ ಪ್ರತ್ಯೇಕ ಧರ್ಮಕ್ಕೆ ಮನವಿ ಸಲ್ಲಿಕೆಯಾಗಿದೆ. ಈ ಮನವಿಯನ್ನ ಪರಿಶೀಲಿಸಿ ಸಾಧ್ಯವಾದರೆ ಜಾತಿ ಸಮೀಕ್ಷೆ ಮಾಡಿಸಿ ಪ್ರತ್ಯೇಕ ಧರ್ಮ ಘೋಷಣೆ ಬಗ್ಗೆ ತೀರ್ಮಾನ ಕೈಗೊಳ್ಳಿ ಅನ್ನೋ ಸೂಚನೆಯನ್ನ ಆಗಿನ ಸರ್ಕಾರಕ್ಕೆ ಕೊಟ್ಟಿತ್ತು. ಆದ್ರೆ ರಾಜಕೀಯ ಕಾರಣಗಳಿಗೆ ಬಿಜೆಪಿ ನಾಯಕರು ರಾಜ್ಯ ಕಾಂಗ್ರೆಸ್ ಹಿಂದೂ ಧರ್ಮವನ್ನ ಒಡೀತಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಈ ದಾಖಲೆಗಳು ಸದ್ಯ ಬಿಜೆಪಿ ನಾಯಕರು ಬಾಯಿ ಮುಚ್ಚಿ ಕುಳಿತುಕೊಳ್ಳುವಂತೆ ಮಾಡಿದೆ. ಪ್ರತ್ಯೇಕ ಧರ್ಮದ ವಿಚಾರ ಈ ರೀತಿಯಲ್ಲಿ ಇದ್ರೆ ಅಧಿಕೃತ ನಾಡಧ್ವಜ ವಿಚಾರ ಮತ್ತೆ ವಿವಾದಕ್ಕೆ ಕಾರಣವಾಗಿತ್ತು. ಇತ್ತ ರಾಜ್ಯ ಸರ್ಕಾರ ಹಳದಿ ಕೆಂಪು ಬಣ್ಣದ ಬಾವುಟವನ್ನ ಅಧಿಕೃತ ಮಾಡಲು ಚಿಂತನೆ ಮಾಡಿದ್ರೆ ಕನ್ನಡ ಪಕ್ಷ ಅದು ನಮ್ಮ ಪಕ್ಷದ ಬಾವುಟ ಅಂತಿದೆ. ಅಲ್ಲದೆ ಈ ಕುರಿತು ಸಿಎಂಗೆ ನೋಟಿಸ್ ಕೂಡ ನೀಡಲಾಗಿದೆ. ರಾಜ್ಯ ಸರ್ಕಾರ ಅಧಿಕೃತ ಕನ್ನಡ ಧ್ವಜಕ್ಕಾಗಿ ಸಮಿತಿಯೊಂದನ್ನ ರಚನೆ ಮಾಡ್ತಿದ್ದಂತೆ ಸಾಕಷ್ಟು ಪರ ವಿರೋಧ ಚರ್ಚೆ ಶುರುವಾಗಿತ್ತು. ಇದು ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾದುದು ಅನ್ನೋ ಕೂಗು ಕೇಳಿಬಂದಿತ್ತು. ಆದರೆ ಕನ್ನಡ ಪರ ಸಂಘಟನೆಗಳು ರಾಜ್ಯ ಸರ್ಕಾರದ ತೀರ್ಮಾನವನ್ನ ಮುಕ್ತ ಮನಸ್ಸಿನಿಂದ ಸ್ವಾಗತಿಸಿದ್ವು. ರಾಜ್ಯ ಸರ್ಕಾರ ಈಗಾಗಲೇ ಹಳದಿ ಕೆಂಪು ದ್ವಿವರ್ಣದ ಕನ್ನಡದ ಬಾವುಟವನ್ನ ನಾಡಧ್ವಜವನ್ನಾಗಿ ಘೋಷಿಸುವ ಬಗ್ಗೆ ಚರ್ಚೆ ನಡೆಸುತ್ತಿದೆ. ಆದ್ರೆ ಈ ಬಣ್ಣದ ಬಾವುಟಕ್ಕೆ ಕನ್ನಡ ಪಕ್ಷ ಆಕ್ಷೇಪವನ್ನ ಎತ್ತಿದೆ. ಈ ಬಾವುಟವು ನಮ್ಮ ಪಕ್ಷದ ಅಧಿಕೃತ ಬಾವುಟ, ಹೀಗಾಗಿ ರಾಜ್ಯ ಸರ್ಕಾರ ನಾಡಧ್ವಜವನ್ನಾಗಿ ಘೋಷಣೆ ಮಾಡೋದು ಸರಿ ಅಲ್ಲ ಅನ್ನೋದು ಆ ಪಕ್ಷದ ವಾದ.
ಈಗ ಇದು ಕನ್ನಡ ಪಕ್ಷದ ಅಧಿಕೃತ ಧ್ವಜ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇದು ಕನ್ನಡ ಪಕ್ಷದ ಧ್ವಜ ಮತ್ತು ಕನ್ನಡ ಪಕ್ಷ ಎರಡೂ ಸ್ಥಾಪನೆ ಮಾಡಿದರು. ಯುಗಾದಿ ಹಬ್ಬದ ದಿವಸ ನಾಲ್ಕನೇ ತಿಂಗಳು ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಇದನ್ನು ಕನ್ನಡ ಪಕ್ಷ ಪ್ರಾರಂಭ ಮಾಡಿದರು. ಕನ್ನಡ ಪಕ್ಷ ಅಂದಮೇಲೆ ಅದಕ್ಕೆ ಒಂದು ಧ್ವಜ ಇರಲೇಬೇಕು. ಕನ್ನಡ ಪಕ್ಷದ ಧ್ವಜವಾಗಿ ಇದನ್ನು ಹಳದಿ ಕೆಂಪು ಧ್ವಜನ ಕನ್ನಡ ಪಕ್ಷದಿಂದ ಮಾಡಿದ್ದಾರೆ.
ಇನ್ನು ಕನ್ನಡ ಪಕ್ಷದ ಮುಖಂಡರ ಪ್ರಕಾರ ಕನ್ನಡ ಪಕ್ಷ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸ್ಥಾಪನೆಯಾಗಿದೆ. ಅಂದೇ ಈ ಹಳದಿ ಮತ್ತು ಕೆಂಪು ಬಣ್ಣದ ಬಾವುಟವನ್ನ ಪಕ್ಷದ ಅಧಿಕೃತ ಬಾವುಟವನ್ನಾಗಿ ನೋಂದಾಯಿಸಲಾಗಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಒಂದು ಪ್ರಾದೇಶಿಕ ಪಕ್ಷದ ಬಾವುಟವನ್ನ ನಾಡಧ್ವಜವನ್ನಾಗಿ ಆಗಿಸಬಾರದು ಎಂದು ಮುಖಂಡರು ಒತ್ತಾಯಿಸುತ್ತಿದ್ರು. ಹಾಗೆ ಈ ವಿಚಾರವನ್ನ ಸಿಎಂ ಗಮನಿಸಿಲ್ಲ ಎಂದು ಆರೋಪಿಸಿ ಕನ್ನಡ ಪಕ್ಷ ನೋಟಿಸ್ ಕೂಡ ನೀಡಿತು.
ಒಟ್ಟಾರೆ ಅಧಿಕೃತ ಕನ್ನಡ ಧ್ವಜ ವಿಚಾರ ಪ್ರಸ್ತಾಪವಾದ ದಿನದಿಂದಲೂ ಒಂದಲ್ಲ ಒಂದು ಚರ್ಚೆಗೆ ಗ್ರಾಸವಾಗ್ತಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೂಪ ಪಡೆಯುತ್ತೆ ಕಾದು ನೋಡಬೇಕಿದೆ.
ಇವಿಷ್ಟು ಈ ವಾರ ಮೆಟ್ರೋ ನಗರಲ್ಲಿ ನಡೆದ ಕಲರ್ಫುಲ್ ಈವೆಂಟ್ಸ್ಗಳು ಮತ್ತು ಹೆಚ್ಚು ಸುದ್ದಿಯಾದ ವಿಷಯಗಳು. ಮುಂದಿನ ವಾರ ಮತ್ತೊಂದಿಷ್ಟು ಭಿನ್ನ ವಿಭಿನ್ನ ಈವೆಂಟ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ suddi tv. ನಾವು ಸುಳ್ಳು ಹೇಳಲ್ಲ.